Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ತಾಯಿ ಬೈದ್ರು ಅನ್ನೋ ಕಾರಣಕ್ಕೆ ಸಂಬಂಧಿ ಯುವಕನನ್ನ ಕೊಲೆ ಮಾಡಿದಂತಹ ಒಂದು ಘಟನೆ ಸಂಭವಿಸಿದೆ. ಬೆಂಗಳೂರಿನ ಉಲ್ಲಾಳ ಉಪನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ತಾಯಿ ಬೈದ್ರು ಅನ್ನೋ ಕಾರಣಕ್ಕಾಗಿ ಯುವಕನೊಬ್ಬನನ್ನ ಕೊಲೆ ಮಾಡಿದಂತಹ ಘಟನೆ ಇದು. ಸಂಬಂಧಿ ಯುವಕನನ್ನ ಕೊಲೆ ಮಾಡಿದ ಘಟನೆ ಬೆಳಗಿನ ಜಾವ 4 ಗಂಟೆ ಸುಮಾರಿಗೆ ನಡೆದಂತಹ ಘಟನೆ ಇದು. ಇನ್ನು ಸ್ಥಳಕ್ಕೆ ಜ್ಞಾನಭಾರತಿ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಅವಿನಾಶ್ 36 ವರ್ಷ ವಯಸ್ಸು ಎಂಬಾತನನ್ನ ಕಾರ್ತಿಕ್ ಎಂಬಾತ ಕೊಲೆ ಮಾಡಿದ್ದಾನೆ. 36 ವರ್ಷದ ಅವಿನಾಶ್ ಎಂಬಾತನನ್ನ ಕಾರ್ತಿಕ್ ಕೊಲೆ ಮಾಡಿದ್ದಾನೆ. ಇನ್ನು ಕೊಲೆ ಮಾಡಿ ಪೊಲೀಸರಿಗೆ ಕರೆ ಮಾಡಿದ್ದಾನೆ ಆರೋಪಿ ಕಾರ್ತಿಕ್. ನಾನೇ ಕೊಲೆ ಮಾಡಿದ್ದೀನಿ ಅಂತ ಕಾರ್ತಿಕ್ ತಾನೇ ಪೊಲೀಸರಿಗೆ ಕರೆ ಮಾಡಿ ಹೇಳಿದ್ದಾನೆ. ಇನ್ನು ಪೊಲೀಸರು ಈ ರೀತಿಯಾಗಿ ಕೊಲೆ ಆರೋಪಿ ಅಂದ್ರೆ ಕೊಲೆ ಮಾಡಿದಂತಹ ಆರೋಪಿ ಏನಿದ್ದಾನೆ ಆತನೇ ಫೋನ್ ಮಾಡಿ ಹೇಳಿರುವಂತಹ ವಿಚಾರ ಒಂದು ಕ್ಷಣ ಪೊಲೀಸರನ್ನ ಬೆಚ್ಚಿ ಬೀಳಿಸಿದೆ. ಇನ್ನು ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಘಟನೆಗೆ ಸಂಬಂಧಪಟ್ಟಂತೆ ಮಾಹಿತಿ ಪಡ್ಕೊಂಡಿದ್ದಾರೆ. ಜೊತೆಗೆ ಕಾರ್ತಿಕ್ನನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡಿದಾಗ ಸ್ಫೋಟಕ ವಿಚಾರಗಳು ಬೆಳಕಿಗೆ ಬಂದಿದ್ದಾವೆ. ಕ್ಷುಲ್ಲಕ ಕಾರಣಕ್ಕೆ ಕೊಲೆಯಾಗಿರುವಂಥದ್ದನ್ನ ಕಂಡು ಪೊಲೀಸರು ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದಾರೆ. ಮನೆ ಮಾಲಕಿಯ ಅಕ್ಕನ ಮಗನಾಗಿದ್ದ ಮೃತ ಅವಿನಾಶ್ 1 ವರ್ಷದಿಂದ ಬಾಡಿಗೆ ಇದ್ದಂತಹ ಕಾರ್ತಿಕ್ ಹಾಗೂ ಆತನ ತಾಯಿ ಇಬ್ಬರು ಕೂಡ 1 ವರ್ಷದಿಂದ ಮನೆ ಬಾಡಿಗೆ ಪಡ್ಕೊಂಡಿದ್ರು. ಮನೆ ಮಾಲಕಿ ಏನಿದ್ರು ಅವರ ಅಕ್ಕನ ಮಗನಾಗಿದ್ದ ಅವಿನಾಶ್, ಆತನನ್ನ ಕೊಲೆ ಮಾಡಲಾಗಿದೆ. ಅವಿನಾಶ್ನ ತಂದೆ ತಾಯಿ ಇಬ್ರು ಕೂಡ ಸಾವನ್ನಪ್ಪಿದ್ರು. ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋಗಿದ್ರು. ಹೆಂಡತಿ ಮಕ್ಕಳು ಕೂಡ ಅವಿನಾಶ್ನನ್ನ ಬಿಟ್ಟು ಹೋಗಿದ್ರು. ಕುಡಿತದ ದಾಸನಾಗಿದ್ದ ಅವಿನಾಶ್ ಕೆಲಸ ಇಲ್ಲದೆ ಅಲಿತಾ ಇದ್ದ. ಹೋಟೆಲ್ ನಡೆಸ್ತಾ ಇದ್ದ ಕಾರ್ತಿಕ್ ತಾಯಿ ಅವಿನಾಶ್ಗೆ ಕೆಲಸ ಕೊಟ್ಟಿದ್ರು. ಹೋಟೆಲ್ ಕ್ಲೋಸ್ ಆದ ನಂತರವೂ ಕೂಡ ತಮ್ಮ ಮನೆಯಲ್ಲಿ ಆಶ್ರಯ ಕೊಟ್ಟಿದ್ರು. ತಮ್ಮ ಮನೆಯಲ್ಲಿ ಬಿಟ್ಟುಕೊಂಡ ಮಗನಂತೆ ನೋಡ್ಕೊಂಡಿದ್ರು. ಅಂದ್ರೆ ತಮ್ಮ ಮನೆಯಲ್ಲಿ ಆತನನ್ನು ಕೂಡ ಮಗನಂತೆ ನೋಡ್ಕೊಂಡಿದ್ರು. ಈಗ ಆಟೋ ಓಡಿಸ್ಕೊಂಡಿದ್ದ ಅವಿನಾಶ್ ಕುಡಿತಕ್ಕೆ ದಾಸನಾಗಿದ್ದ. ಪ್ರತಿದಿನ ಕುಡ್ಕೊಂಡು ಬಂದು ಗಲಾಟೆ ಮಾಡ್ತಾ ಇದ್ದ. ನಿನ್ನೆ ಕೂಡ ಕುಡ್ಕೊಂಡು ಬಂದು ಗಲಾಟೆ ಮಾಡಿದ್ದ. ಕೋಪದಲ್ಲಿ ಅವಿನಾಶ್ ತಲೆಗೆ ಬೈಕ್ ರಾಡ್ನಿಂದ ಕಾರ್ತಿಕ್ ಹಲ್ಲೆ ಮಾಡಿದ್ದಾನೆ. ಬಲವಾದ ಪೆಟ್ಟು ಬಿದ್ದಿದ್ರಿಂದಾಗಿ ತಲೆಗೆ ಅವಿನಾಶ್ ಅಲ್ಲೇ ಮೃತಪಟ್ಟಿದ್ದಾನೆ. ಜ್ಞಾನಭಾರತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರೋ ಘಟನೆ ಇದು.
ಕೊಲೆಯಾಗಿರೋರು ಬಂದು ನಮ್ಮ ಅಣ್ಣ, ಅಂದರೆ ನಮ್ಮ ದೊಡ್ಡಮ್ಮನ ಮಗ ಅವರು.
ಸರ್, ಕ್ಯಾಮ್ರಾ ನೋಡಿ.
ಅವರು ನಮ್ಮ ದೊಡ್ಡಮ್ಮನ ಮಗ. ಈಗ ಒಂದೂವರೆ ವರ್ಷದ ಹಿಂದೆ ನಾವು ಮನೆ ಬಾಡಿಗೆ ಕೊಟ್ಟಿದ್ದು. ವಾಸವಿದ್ದವರು ಬಂದು ಬಾಡಿಗೆಲಿದ್ರು. ಆ
ಓಕೆ, ಮುಂದೆ ಇವತ್ತು ರಾತ್ರಿ ಏನಾಯ್ತು ಸರ್?
ರಾತ್ರಿ ಏನಾಗಿದೆ ಏನು ಎತ್ತ ಅಂತ ಒಂಚೂರು ಮಾಹಿತಿ ಇಲ್ಲ ನಮಗೆ. ನಮಗೆ ಬೆಳಗ್ಗೆ ಫೋನ್ ಮಾಡಿ ನಮಗೆ ಹಿಂಗೆ ಹಿಂಗೆ ಆಗೋಗಿದೆ ಅಂತ ನಮ್ಮ ಅಕ್ಕವ್ರು ಫೋನ್ ಮಾಡಿ ನಮಗೆ ತಿಳಿಸಿದ ಮೇಲೆ ನಾವು ಇಲ್ಲಿ ಬಂದು ನೋಡಿದ್ಮೇಲೆ ಗೊತ್ತಾಯ್ತು.
ಸರ್.
ನಿನ್ನೆ ರಾತ್ರಿ ಸುಮಾರು 10:30 ಸುಮಾರಿಗೆ ಇಲ್ಲಿ ಪಕ್ಕದ ಮನೆಯಲ್ಲಿರೋ ಹುಡುಗ ಇವ್ರ ಮನೆಯಲ್ಲೇ ವಾಸ, ತಿಂಡಿ ಎಲ್ಲ ತಿನ್ಕೊಂಡು ಇವ್ರ ಮನೆಯಲ್ಲಿ ವಾಸ ಇರ್ತಿದ್ನಂತೆ ಅಕ್ಯೂಸ್ಡ್ ಮನೆಯಲ್ಲಿ. ಸೊ ನಿನ್ನೆ ದಿನ ಅವನು ಕುಡಿದ್ಬಿಟ್ಟು ರಾತ್ರಿ ಬಂದಿದ್ದಾಗೆ ಅವ್ರ ತಾಯಿಗೆ ಮತ್ತು ಅವ್ರ ತಾಯಿಗೆ ಕೆಟ್ಟದಾಗಿ ಬೈತಾ ಇರಬೇಕಾದ್ರೆ ಇವನು ಕಾರ್ತಿಕ್ ಅನ್ನೋನು ಆಚೆ ಹೋಗಿದ್ದ. ಅವನು ತಾಯಿ ಫೋನ್ ಮಾಡಿ ಮಗನಿಗೆ ಕರೀತಾಳೆ, ಇವನು ಅವಿನಾಶ್ ಅಂತ ಏನು ಮನೆಯಲ್ಲಿದ್ದಾನಲ್ಲ ಅವನು ಬೈತಾ ಇದ್ದಾನೆ, ನನಗೂ ಬೈತಾ ಇದ್ದಾನೆ, ನನ್ನ ತಾಯಿಗೂ ಬೈತಾ ಇದ್ದಾನೆ ಕೆಟ್ಟದಾಗಿ ಅಂತಂದು ಹೇಳಿದ ತಕ್ಷಣ ಕಾರ್ತಿಕ್ ವಾಪಸ್ ಬಂದ್ಬಿಟ್ಟು ಇವನಿಗೆ ಬೈಕಿಗೆ ಮುಂದ್ಗಡೆ ಮೆಟ್ಗಾಡಿಗೆ ಹಾಕುವಂತ ಒಂದು ರಾಡನ್ನು ತಗೊಂಡ್ಬಿಟ್ಟು ತಲೆಗೆ ಎರಡು ಕಡೆ ಹೊಡೆದು ಮತ್ತೆ ಮೈಯೆಲ್ಲ ಗಾಯ ಮಾಡಿ ಅವನು ಕೊಲೆ ಮಾಡಿದ್ದು ಇದೆ.
ಓಕೆ.
ಅವಿನಾಶ್ ಇದು ಇಲ್ಲಿ ಸ್ಕೂಲ್ ಬಸ್ ಡ್ರೈವರು ಮತ್ತೆ ಆಟೋನು ಓಡಿಸ್ತಾ ಇದ್ನಂತೆ. ಈ ಹಿಂದೆ ಇವರು ಅಕ್ಯೂಸ್ಡ್ ಮತ್ತೆ ಅಕ್ಯೂಸ್ಡ್ ತಾಯಿ ಒಂದು ಹೋಟ್ಲ್ ಮಾಡ್ಕೊಂಡಿದ್ರು. ಆ ಹೋಟ್ಲಲ್ಲಿನೂ ಕೂಡ ಕೆಲಸ ಮಾಡ್ಕೊಂಡಿದ್ದ, ಇವ್ರ ಜೊತೆನೇ ಇದ್ದ, ಇವ್ರ ಮನೆಯಲ್ಲೇ ಇದ್ದ.
ಎಷ್ಟು ವರ್ಷದಿಂದ ಬಾಡಿಗೆಗಿದ್ರು ಮೇಡಮ್?
ಸುಮಾರು ಇವರು 2 ವರ್ಷದಿಂದ ಬಾಡಿಗೆ ಈ ಮನೆಗೆ ಬಂದಿರ್ತಾರೆ. ಇವ್ರ ಮನೆ ಪಕ್ಕನೇ ಇನ್ನೊಂದು ಗುಡಿಸಲು ನೋಡ್ತಾ ಇದ್ರಲ್ಲ, ಅಲ್ಲಿ ಇವನು ಅವಿನಾಶ್ ಅವನು ವಾಸ ಇದ್ದ. ಅವನಿಗೊಂದು 36 ವರ್ಷ, ಮದುವೆ ಆಗಿದೆ, 2 ಮಕ್ಕಳು ಕೂಡ ಇದೆ. ಬಟ್ ಇವನು ಕುಡಿತಾ ಚಟಕ್ಕೆ ಅವನ ಹೆಂಡತಿ ಬೇಸತ್ತು ತವರ್ ಮನೆಗೆ ಹೋಗಿರ್ತಾಳೆ ಇವನ್ ಬಿಟ್ಬಿಟ್ಟು.
ಇವನ್ ಕೊಲೆ ಮಾಡಿ ಇವನೇ ಕಾಲ್ ಮಾಡಿದ್ನ?
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ತಾಯಿಗೆ ಬೈದ ಅನ್ನುವಂತಹ ಕಾರಣಕ್ಕೆ ಕಾರ್ತಿಕ್ ಎಂಬಾತ ಅವಿನಾಶ್ ಎಂಬಾತನನ್ನ ಕೊಲೆ ಮಾಡಿದಂತಹ ಒಂದು ಘಟನೆ ಸಂಭವಿಸಿದೆ. ಏನಿದು ಪ್ರಕರಣ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ಸಂತೋಷ, ಬೆಂಗಳೂರಿನ ಜ್ಞಾನಭಾರತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇರುವಂತದ್ದು ಏನು ಕುಡಿದು ಅವಿನಾಶ್ ಎಂಬಾತ ತನ್ನ ಫ್ರೆಂಡ್ ಏನಿದ್ದಾರೆ ಕಾರ್ತಿಕ್ ಮಾಡ್ತಿದ್ದ ಪ್ರತಿನಿತ್ಯವೂ ಕೂಡ. ಸೊ ಇದೇ ಕಾರಣಕ್ಕಾಗಿ ಆತನಿಗೆ ಪದೇ ಪದೇ ಬುದ್ಧಿವಾದವನ್ನು ಹೇಳಿದ್ರು ಕೂಡ ಕುಡಿದ ಈತ ಗಲಾಟೆ ಮಾಡ್ತಿದ್ದ. ಇದೇ ವಿಚಾರವಾಗಿ ಏನು ಕಾರ್ತಿಕ್ನ ತಾಯಿ ಆರೋಪಿತ ಏನಿದ್ದಾನೆ ಆಕೆ ತಾಯಿ ಕಾರ್ತಿಕ್ಗೆ ಫೋನ್ ಮಾಡಿ ಹೇಳ್ತಾರೆ ಮಾಡೋದಿಲ್ಲ. ಹೀಗಾಗಿ ಅವಿನಾಶ್ ಕುಡಿದು ಬಂದು ಇವತ್ತು ಕೂಡ ಗಲಾಟೆಯನ್ನ ಮಾಡ್ತಿದ್ದಾನೆ ಅಂತ ಹೇಳುವಂತ ಸಂದರ್ಭದಲ್ಲಿ ಅವ್ರ ಮನೆ ಹತ್ರ ಬಂದು ಆತನಿಗೆ ಬುದ್ಧಿವಾದ ಹೇಳುವಂತ ಪ್ರಯತ್ನ ಮಾಡುವಂಥದ್ದು. ಅದು ಕುಡಿದು ಕೂಡ ಹೊಡೆಯುವ ಸಂದರ್ಭ.
ಧನ್ಯವಾದಗಳು ಸಂತೋಷ್ ನಿಮ್ಮೆಲ್ಲ ಮಾಹಿತಿಗೆ.